ಊತ್ ಕಡೆ ತೆಗೀರಿ ಸರ್, ಸರ್ ಊತ್ ಕಡೆ ತೆಗೀರಿ ಫೋಟೋ ಸರ್, ಊತ್ ಕಡೆ ತೆಗೀರಿ, ಅಲ್ಲಿ ಇದಾಗುತ್ತೆ, ಫೋಟೋಗಳು ಬರೋದಿಲ್ಲ.
ಸರ್. ಹಾಂ, ಹೊಡಿಬೇಕು. ಹಿಂದೆ ತಗೋಣ. ಅಯ್ಯೋ,
ಆಯ್ತಾ.
ಅಣ್ಣ, ಈ ಕಡೆ ನೋಡಿ ಅಣ್ಣ.
ತಾಲೂಕ್ ಪಂಚಾಯತಿ ಯಾರಿದ್ದಾರೆ?
ಕರ್ನಾಟಕ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಡಿ.ದೇವರಾಜ ಅರಸು ರವರ
ಇಲ್ಲ ಗುರು, ಪಿರಿಯಾಪಟ್ಟಣ, ನಾನು ಪಿರಿಯಾಪಟ್ಟಣ.
ವೇದಿಕೆ ಮೇಲೆ ಬರಬೇಕು.
ಜೊತೆಗೂಡಿ, ಲೋಕಸಭಾ ಸದಸ್ಯರ ಜೊತೆಗೂಡಿ ಕೆರೆ ತುಂಬಿಸ್ತಕ್ಕಂಥದ್ದು ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಎಲ್ಲವನ್ನ ಈ ಸಾರಿ ಬಜೆಟ್ ನಲ್ಲಿ ಅವರಿಗೆ ಸ್ಯಾಂಕ್ಷನ್ ಮಾಡಿಕೊಡ್ತಕ್ಕಂಥದ್ದಕ್ಕೆ ಎಲ್ಲ ತರದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿ ಮೈಸೂರಿನ ಉಸ್ತುವಾರಿಯಾಗಿ ಏನೆಲ್ಲ ಕಾರ್ಯಕ್ರಮ ಮಾಡ್ಬೋದು ಅದನ್ನೆಲ್ಲ ಕೂಡ ಕೊಟ್ಟಿದ್ದೆ. ಅದರಿಂದ ಅತ್ಯಂತ ಒಳ್ಳೆಯ ಕೆಲಸ. ಇವತ್ತು ಸೂರಜ್ ಹೆಗಡೆ ಅವರು ಬಂದಿದ್ದಾರೆ. MD Nataraj ಅವರನ್ನು ತಾವೆಲ್ಲ ಕೇಳಿರ್ಬೋದು, ಅವರ ಸುಪುತ್ರರು, ಒಳ್ಳೆ ಪವರ್ಫುಲ್ ಯುವ ನಾಯಕ. ಅದು ಎಲ್ಲೋ ಒಂದು ಕಡೆ ಅವ್ರಿಗೂ ಕೂಡ ಕಾಲೆಳಿತಕ್ಕಂತಹದ್ದನ್ನ ನಾನು ಕೂಡ ಸೂಕ್ಷ್ಮವಾಗಿ ಗಮನಿಸಿದ್ದೇನೆ. ಅದು ಯಾವುದೂ ಕೂಡ ತಲೆ ಕೆಟ್ಕೊಳ್ಳೋದಿಲ್ಲ ಅವರು.
ದೇವರಾಜ ಅರಸು ಏನ್ ಚಿಂತನೆ ಇತ್ತು, ಆ ಚಿಂತನೆಗೆ ಅನುಗುಣವಾಗಿ ಅವರು ಕೂಡ ಒಂದೊಂದೇ ಮೆಟ್ಟಿಲನ್ನ ಏರ್ತಕ್ಕಂಥದ್ದು. ದೆಹಲಿ ಮಟ್ಟದ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾಗಿ ಆ ಪಕ್ಷದಲ್ಲಿ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಯಾರು ಕೂಡ ಸಣ್ಣವರು ದೆಹಲಿ ಮಟ್ಟಕ್ಕೆ ಯಾರು ಕೂಡ ಹೋಗಿ ಬಿಡೋದಿಲ್ಲ ಸಾಮಾನ್ಯವಾಗಿ. ಆದ್ರೆ ಅವರ ಕೆಪಾಸಿಟಿ, ಅವರ ನಾಲೆಡ್ಜ್ ದೆಹಲಿಯಲ್ಲಿ ಹೋಗ್ತಕ್ಕಂಥದ್ದು. ಅವರು ಕೂಡ ವಿಶೇಷವಾಗಿ ಅರಸರ ಮೇಲೆ ಪ್ರೀತಿ ವಿಶ್ವಾಸ. ಶಾಸಕರು ಹೇಳಿದ ತಕ್ಷಣ ಈ ಕಾರ್ಯಕ್ರಮಕ್ಕೆ ಕೂಡ ಬಂದು ಭಾಗವಹಿಸಿದ್ದಾರೆ. ಅವರಿಗೆ ನಾನು ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ.
ಹೌದಾ, ಕಲ್ಲಳ್ಳಿ ಕಲ್ಲಳ್ಳಿ ಅಂತಿದ್ವಲ್ಲ, ಬೆಟ್ಟದ ತುಂಗ ಹೇಗ್ ಬಂತು ಅಂತಕ್ಕಂಥದ್ದನ್ನ ಆ ಸಂಶೋಧನೆ ಮತ್ತೆ ಆ ಎಲ್ಲ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ವಿಚಾರವನ್ನ ಕಲೆ ಹಾಕಿದಾಗ ದೇವರಾದ ಅರಸುರವರ ಜನ್ಮ ಭೂಮಿ ಬೆಟ್ಟದ ತುಂಗ ಅಂತಕ್ಕಂಥದ್ದು ಸಾಬೀತಾಯಿತು. ಆ ಸಂದರ್ಭದಲ್ಲಿ ಏನು ಬಹುಶಃ ಈ ರಾಜ್ಯದಲ್ಲಿ ದೇವರಾಜ ಅರಸುರವರು ಬಿಟ್ರೆ ಹಿಂದುಳಿದ ವರ್ಗದ ನೇತಾರರು, ದೇವರಾಜ ಅರಸುರವರ ಸಮಕಾಲೀನ ಅಭಿವೃದ್ಧಿಯ ಹರಿಕಾರರು ಅಂತಕ್ಕಂಥ ಭಾವನೆಯನ್ನ ಇಟ್ಕೊಂಡಿದ್ರು. ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ಸಿದ್ದರಾಮಯ್ಯನವರು ಇಲ್ಲಿ ಬಂದು ಒಂದಷ್ಟು ಹಣ ಅನುದಾನವನ್ನು ಅಭಿವೃದ್ಧಿಗೆ ಏನು ಬಹಳ ಹಿಂದುಳಿದ ಗ್ರಾಮ ಆಗಿತ್ತು ಅಥವಾ ಹಿಂದುಳಿದಿರ್ತಕ್ಕಂಥ ಈ ಪ್ರದೇಶಕ್ಕೆ ಒಂದು ಸ್ವಲ್ಪ ಅನುದಾನವನ್ನು ಕೊಟ್ಟು ಅಭಿವೃದ್ಧಿಗೆ ಕಾರಣಭೂತರಾದರು. ಹಾಗೇನೆ ಅವರ ಪ್ರತಿಭೆಯನ್ನು ಅನಾವರಣ ಮಾಡಬೇಕು, ಪ್ರತಿಭೆಯನ್ನು ತಯಾರು ಮಾಡಿ ಈ ಹುಟ್ಟಿದ ಸ್ಥಳದಲ್ಲಿ ಉದ್ಘಾಟನೆ ಮಾಡಬೇಕು ಅಂತಕ್ಕಂಥ ಭಾವನೆಯಿಂದ ಅಂದು ಕೊಟ್ಟಂತ ಹಣಕಾಸಿನ ನೆರವು ಸಾಲಿಲ್ಲ. ಮತ್ತೆ ನಮ್ಮ ಈ 2 ವರ್ಷದ ಅವಧಿನಲ್ಲಿ ಬಿಜೆಪಿ ಸರ್ಕಾರ ಮತ್ತು ಹಿಂದೆ ಸಮ್ಮಿಶ್ರ ಸರ್ಕಾರ ಇದ್ದಾಗ ಈ ಹೆಚ್ಚು ಹಣವನ್ನ ಬಿಡುಗಡೆ ಮಾಡಿಸಿ ಈ ಕೆಲಸವನ್ನ ಪೂರ್ಣ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈಗ ಕೆಲಸ ಪೂರ್ಣ ಆಗಿದೆ. ಇನ್ನು ಸ್ವಲ್ಪ ದೇವರಾಜ ಅರಸುರವರ ಭವನ ಏನು 7 ಕೋಟಿಯ ವೆಚ್ಚದಲ್ಲಿ ನಿರ್ಮಾಣ ಆಗ್ತಾ ಇದೆ ಪಿರಿಯಾಪಟ್ಟಣದಲ್ಲಿ, ಬಹುಶಃ ಇನ್ನು 6 ತಿಂಗಳಲ್ಲಿ ಮುಕ್ತಿ ಪೂರ್ಣ ಮಾಡ್ತೀರೇನಪ್ಪ? ಯಾಕೆಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಮನವಿ ಮಾಡಿದೀನಿ ಇವತ್ತೇ, ಅದನ್ನ ಉದ್ಘಾಟನೆ ಮಾಡಲಿಕ್ಕೆ ನಿಮ್ಗೆ ಹೆಚ್ಚಿಗೆ ಒತ್ತಡವನ್ನ ಹೇರೋದಿಲ್ಲ. ನಮ್ಮ ಪಿರಿಯಾಪಟ್ಟಣ ತಾಲೂಕಿಗೆ ನೀವು ಬಂದು ಉದ್ಘಾಟನೆ ಮಾಡಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿದ್ದೀನಿ.
ಈ ಸಮಾರಂಭ ಹಮ್ಮಿಕೊಳ್ಳೋಕ್ಕಿಂತ ಮೊದಲು ನಾನು ಒಂದೆರಡು ಮಾತುಗಳನ್ನ ದೇವರಾಜ ಸರ್ ಬಗ್ಗೆ ಹೇಳಲು ಬಯಸ್ತೀನಿ. ಅವರೇನು ಆಗರ್ಭ ಶ್ರೀಮಂತರಲ್ಲ, ಹುಟ್ಟಿದ್ದು ಒಂದಷ್ಟು ಜನ ಕಲ್ಲಳ್ಳಿ ಅಂತಾರೆ, ಒಂದಷ್ಟು ಜನ ಬೆಟ್ಟದ ತುಂಗ ಅಂತಾರೆ. ಎಲ್ಲೇ ಹುಟ್ಟಿರ್ಲಿ, ಬೆಟ್ಟದ ತುಂಗ ಆಗಲಿ ಕಲ್ಲಳ್ಳಿ ಆಗಲಿ. ಆದ್ರೆ ಈಗ ದೇವರಾಜ ಸರ್ ಹೇಳೋದು ಬೆಟ್ಟದ ತುಂಗ ಅಂತ. ಬೆಟ್ಟದ ತುಂಗದಲ್ಲಿ ಹುಟ್ಟಿ, ಒಂದು ಕುಗ್ರಾಮ, ಸಣ್ಣ ಗ್ರಾಮದಲ್ಲಿ ಹುಟ್ಟಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಬೆಳಿಬೇಕು ಅನ್ನಂಗಿದ್ರೆ ಅವ್ರಿಗೆ ಆದಂತ ಒಂದು ಚಾಲೆಂಜಸ್ ಅಂತೀವಲ್ಲ, ಅದನ್ನ ಫೇಸ್ ಮಾಡಬೇಕು ಅಂತ ಟೈಮ್ ಬಂತು. ಆದ್ರೆ ಅವರು ತಂದೆ ತಾಯಿ ತೀರ್ಕೊಂಡಿದ್ದು ಭಾರಿ ಚಿಕ್ಕ ವಯಸ್ಸಲ್ಲಿ. ಅವ್ರ ತಾಯಿ, ಅವ್ರ ಅಜ್ಜಿಂದಿರು ಅವ್ರಿಗೆ ಹೇಳ್ಕೊಡ್ತಿದ್ದೇನಂತಂದ್ರೆ, ನೋಡಪ್ಪ, ನಿನ್ಗೇನಾರು ಒಂದು ಭಗವಂತ ಅವಕಾಶ ಕೊಟ್ರೆ ಒಂದ್ 10 ಜನಕ್ಕೆ ಒಳ್ಳೇದ್ ಮಾಡೋ ಕೆಲಸ ಮಾಡು, ನಿನ್ ಕೈಲಿ ಮಾಡಕ್ಕಾಗಿಲ್ಲ ಅಂತಂದ್ರೆ ದಯವಿಟ್ಟು ಯಾರು ಕೆಟ್ಟದ್ ಮಾಡಕ್ ಹೋಗ್ಬೇಡ. ಇದನ್ನ ಅವರು ಸಾರ್ ಸಾರ್ ಹೇಳೋರು. ಅನಂತಜ್ಜಿಯವರು, ಗುಂಗ್ರಜ್ಜಿಯವರು ಮತ್ತು ದೇವಿ ರಮಣಿಯವರ ತಾಯಿ. ಈ ರೀತಿ ಬೆಳೆದು ಬಂದು ಇಲ್ಲಿಂದ ಪಿರಿಯಾಪಟ್ಟಣ ಹುಣಸೂರು ಜನತೆಯ ಆಶೀರ್ವಾದದಿಂದ ಕೊನೆ ತನಕ ಅವರು ಉಸಿರು ಇರೋ ತನಕ ಅವರು ಶಾಸಕರಾಗಿ ಉಳಿದಿದ್ರು. ಸತತವಾಗಿ 8 ಬಾರಿ ಅನ್ಸುತ್ತೆ, 8 9 8 ಬಾರಿ ಗೆದ್ದು ಬಂದಿದ್ದು ಅವರ ಇತಿಹಾಸ. ನಾನು ಇದರಲ್ಲಿ ಎಸ್.ಟಿ. ಸೋಮಶೇಖರ್ ಅವ್ರ ಜೊತೆನೂ ನಮ್ದು ಹಳೆಯ ಒಂದು ಏನಂತೀರಾ ಒಡನಾಟ ಇದೆ. ಯಾಕಂದ್ರೆ ಅವರು ಹೋರಾಟದ ಒಂದು ಮನೋಭಾವನೆ ಇಟ್ಕೊಂಡ್ ಬಂದಂತವ್ರು. ಹಲವಾರು ಎಲೆಕ್ಷನ್ಗಳನ್ನ ಸೋತಿ ತಿರ್ಗಾ ಕೆಳಗಡೆ ಏನೊಂದು ಧೃತಿಗೆಡದೆ ಮತ್ತೆ ತಿರ್ಗಾ ಬಂದು ಇವತ್ತು ಮಿನಿಸ್ಟರ್ ಆಗಿ ಕೂತ್ಕೊಂಡು ಒಂದು ಜಿಲ್ಲೆನ ನೋಡ್ಕೊಂಡು ಕೆಲಸ ಮಾಡ್ತಾ ಇದ್ರೆ, ಸಕ್ರಿಯ ಕೆಲಸ ಮಾಡ್ತಾರೆ. ಅವ್ರಿಗೆ.